ಅಂಥದ್ದು ಏನಿದೆ ಸ್ವಾಮಿ ಇದರಲ್ಲಿ?
ನಾಚಿಕೆ ಆಗ್ಬೇಕು ಇವತ್ತು ಸ್ಥಳೀಯ ಶಾಸಕರಿಗೆ.
ಎಲ್ಲಿಂದರಲ್ಲಿ ತಗ್ಗು ಗುಂಡಿಗಳು, ಮಳೆ ಬಂದರೆ ಸಾಕು ಚರಂಡಿಯಾಗುವ ರಸ್ತೆಗಳು, ಇವು ವಾಹನ ಸವಾರರಿಗೆ ಮತ್ತು ಸಾರ್ವಜನಿಕರಿಗೆ ಮೃತ್ಯುಕೂಪವಾಗಿವೆ.
ಏನು ಚಿಕ್ಕಮಗಳೂರು ಇಂದ ಆಲ್ದೂರಿಗೆ ಬರುವ ರಸ್ತೆ ಇದು ಶೃಂಗೇರಿಗೆ ಕನೆಕ್ಟ್ ಆಗುವಂಥ, ಶೃಂಗೇರಿ, ಹೊರನಾಡು, ಕುದುರೆಮುಖ ಈ ಥರ ಪ್ರವಾಸಿ ತಾಣ ಮತ್ತು ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಿಗೆ ಒಂದು ಕನೆಕ್ಟ್ ಆಗುವಂಥದ್ದು. ಹಾಗೆ ಉಡುಪಿಗೂ ಕೂಡ ಕನೆಕ್ಟ್ ಆಗುವಂಥ ರಸ್ತೆ ಇದು. ಇವತ್ತು ರಸ್ತೆಯ ಸ್ಥಿತಿ ಹೇಗಿದೆ ಅಂದರೆ, ಇವತ್ತು ಇಲ್ಲಿಂದ ಚಿಕ್ಕಮಂಗ್ಳೂರಿಂದ ಯಾವ್ದಾರ ಗರ್ಭಿಣಿ ಏನೋ ಹೆಂಗಸರು ಏನಾದರೂ ಇಲ್ಲಿಂದ ಚಿಕ್ಕಮಗಳೂರು ಹಾಸ್ಪಿಟ್ಲಿಗೆ ಹೊರಟ್ರೆ ಹೆರಿಗೆ ಆಗೋದಂತೂ ರಸ್ತೆಯಲ್ಲೇ ಖಂಡಿತ ಅಂತಲೇ ಹೇಳ್ಬೋದು. ಆ ಮಟ್ಟಕ್ಕೆ ಇವತ್ತು ಆ ರಸ್ತೆ ಹದಗೆಟ್ಟೋಗಿದೆ. ಇಲ್ಲಿನ ಸ್ಥಳೀಯ ಶಾಸಕರು ನೋಡಿದರೆ ಕೆ ಫಾರಿನ್ ಟ್ರಿಪ್ ಹೊಡ್ಕೊಂಡು ಮೋಜು ಮಸ್ತಿಯಲ್ಲಿ ಇವತ್ತು ಮಿಂಗಲ್ ಆಗೋಗ್ಬಿಟ್ಟಿದ್ದಾರೆ. ಕೇಳಕ್ಕೆ ಹೋದರೆ, ರಸ್ತೆ ಬಗ್ಗೆ ಹೇಳಕ್ಕೆ ಹೋದರೆ ಅವರಿಗೆ ಗದರಿಸಿ ಬೆದರಿಸಿ ಕಳಿಸುವಂಥ ಸ್ಥಿತಿ ಇವತ್ತು ನಮ್ಮ ಸ್ಥಳೀಯ ಶಾಸಕರದ್ದಾಗಿದೆ. ರಸ್ತೆಗಳನ್ನು ಅವರು ಆಲಿಸುವಂಥ ಸ್ಥಿತಿಲಿ ಇಲ್ಲ. ಹಾಗಾಗಿ ನಾವು ಸದ್ಯದಲ್ಲೇ ಪ್ರತಿಭಟನೆಯನ್ನು ಹಮ್ಮಿಕೊಳ್ಬೇಕು ಅಂತ ಇದ್ದೀವಿ. ಈ ರಸ್ತೆಯನ್ನು ಆದಷ್ಟು ಬೇಗ ದುರಸ್ತಿ ಮಾಡಬೇಕು, ಸರಿ ಮಾಡೋ ದುರಸ್ತಿ ಆಗಿರೋ ರಸ್ತೆಯನ್ನು ಸರಿ ಮಾಡಬೇಕು ಅಂತೇಳಿ ನಾವು ಆಗ್ರಹವನ್ನು ಮಾಡ್ತೇವೆ. ಮೊನ್ನೆ ಉಪ ಲೋಕಾಯುಕ್ತರು ಬಂದು ಬಂದಂಥವ್ರು ಈ ರಸ್ತೆಯಲ್ಲಿ ಶೃಂಗೇರಿಯಿಂದ ಚಿಕ್ಕಮಗಳೂರಿಗೆ ತೆರಳುವಂಥವ್ರು ಅವರು ನೋಡಿಬಿಟ್ಟು ಇವತ್ತು ಸುಮೋಟೋ ಕೇಸನ್ನ ಹಾಕಿದ್ದಾರೆ. ನಾಚಿಕೆ ಆಗ್ಬೇಕು ಇವತ್ತು ಸ್ಥಳೀಯ ಶಾಸಕರಿಗೆ.
ಒಂದು ಶಾಸಕರಾಗಲಿ, ಒಂದು ಯಾರು ಅಧಿಕಾರಿ ಆಗಲಿ, ಯಾರು ಒಂಚೂರು ಸ್ಪ ಒಂಚೂರು ಸ್ಪಂದನೆ ಮಾಡಲ್ಲ. ಹೆಚ್ಚಿಗೆ ಒಂದು ನಾಲ್ಕೈದು ತಿಂಗಳಿನ ಮೇಲೆ ಆಯಿತು, ಒಂದು ಐದಾರು ತಿಂಗಳ ಮೇಲೆ ಆಯಿತು. ತುಂಬ ಹಾಳಾಗಿದೆ, ಹದಗೆಟ್ಟಿದೆ. ಒಂದು ಪೇಷಂಟ್ ಗೀಷೆಂಟ್ ಕರ್ಕೊಂಡು ಬೇಕಾದ್ರೆ ಭಾರಿ ಕಷ್ಟ ಆಗ್ತಿದೆ. ತಗೊಬಂದು ಜಲ್ಲಿ ಗಿಲ್ಲಿ ಸುಮ್ಕೆ ಹಾಕ್ತಾರೆ, ಹಂಗೆ ಮೇಲೆ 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 ಕೆಲಸ ಮಾಡಿ ಹೋಗ್ತಾರೆ. ಅದೊಂದು ಹತ್ತು ಮತ್ತೆ ಹತ್ತು ಹದಿನೈದು ದಿವಸದಲ್ಲಿ ಮತ್ತೆ ಕಿತ್ತು ಹೋಗುತ್ತೆ.
ತಾಲೂಕಿನ ಆಲ್ದೂರು ರಸ್ತೆಯಲ್ಲಿ ವಾಹನ ಸಂಚಾರ ಮಾಡುವುದಕ್ಕೆ ಸಾಧ್ಯವಾಗದ ಮಟ್ಟಿಗೆ ರಸ್ತೆ ಗುಂಡಿ ಬಿದ್ದು ಹಾಳಾಗಿದೆ. ಈ ಗುಂಡಿಮಯ ರಸ್ತೆಯಲ್ಲಿ ವಾಹನ ಸವಾರರು ಬಿದ್ದು ಗಾಯಗೊಂಡಿರುವ ಉದಾಹರಣೆಗಳ ಜಾಸ್ತಿ. ಹಲವು ಬಾರಿ ವಾಹನಗಳು ಮಾರ್ಗ ಮಧ್ಯೆ ಕೆಟ್ಟು ನಿಂತು ಟ್ರಾಫಿಕ್ ಸಮಸ್ಯೆ ಉಂಟಾಗಿದೆ. ಈ ಮಾರ್ಗದಲ್ಲಿ ನಿತ್ಯ ಸಾವಿರಾರು ವಾಹನಗಳು ಸಂಚರಿಸುತ್ತಿದ್ದು ಪ್ರಯಾಣ ನರಕಯಾತನೆಯಾಗಿದೆ.
ಈ ರೋಡಿನ ನನ್ನ ನನ್ನ ವಯಸ್ಸಿನಲ್ಲಿ ಇಂಥ ಕೆಟ್ಟ ರೋಡನ್ನು ನನ್ನ ಜನ್ಮಾಂತರದಲ್ಲಿ ನೋಡಿಲ್ಲ ನಾನು. ಯಾಕೆ ಅಂತಂದರೆ ಇಷ್ಟು ಕುಲಗೆಟ್ಟಂಥ ವ್ಯವಸ್ಥೆ ಸರ್ಕಾರ ನಾನು ಯಾವಾಗಲೂ ನೋಡಿಲ್ಲ. ನಮಗೆ ಈಗಿನ್ನೂ ನಾನು ಆಸ್ಪತ್ರೆಯಿಂದ ಬರ್ತಾಯಿದ್ದೀನಿ, ಇಲ್ಲಿ ರೋಡಲ್ಲಿ ಓಡಾಡಿ ಓಡಾಡಿ ನೋವು ತಡೆಯೋಕ್ಕಾಗ್ದಿಲ್ಲ, ಡಾಕ್ಟ್ರ್ ಹತ್ರ ಹೋಗಿ ಬಂದಿದ್ದು ನೋಡಿ, ಚೀಟಿ ತೋರಿಸ್ತೀನಿ ಡಾಕ್ಟ್ರು ಚೀಟಿ ನೋಡಿ.
ಅವ್ರದ್ದು ಕಾರು ಓಡ್ಸೋಕ್ಕಾಗ್ದಲ್ಲೇ ನಾನು ಕರ್ಕೊಂಡೋಗಿದ್ದು.
ಕಾರು ಓಡಿಸ್ ನಮಗೆ ಕಾರ್ ಓಡ್ಸೋಕ್ಕಾಗ್ದಲ್ಲಿ ಇವ್ರ ಕಾರಲ್ಲಿ ನಾವು ಹೋಗಿದ್ದೀವಿ. ಅಂಥದ್ದು ಏನಿದೆ ಸ್ವಾಮಿ ಇದರಲ್ಲಿ? ಅವ್ರು ಬರಲ್ವಾ? ಅವರು ಇಲ್ಲಿ ಓಡಾಡೋರು ಶಾಸಕರಿಗೆ ಗೊತ್ತಿರಲ್ವಾ? ಬೇರೆ ಜನಪ್ರತಿನಿಧಿಗಳಿಗೆ ಗೊತ್ತಿರಲ್ವಾ? ಇಲ್ಲೇ ಓಡಾಡ್ತಾರಲ್ಲ ಅವರೆಲ್ಲ ತಿಳ್ಕೊಳ್ಬೇಕು ತಾನೆ ಹೆಂಗೆ.
ಓಟ್ ಬೇಕು ಅಂದಾಗೆ
ಓಟ್ ಬೇಕು ಅಂದಾಗ ಬರ್ತಾರೆ. ರಸ್ತೆ, ನೀರು, ಕರೆಂಟಿಂದು ಸರಿಯಾದ ವ್ಯವಸ್ಥೆ ಕೊಡದೆ ಇದ್ಮೇಲೆ ಸರ್ಕಾರಗಳು ಯಾತಕ್ಕಿರ್ಬೇಕು?
ಪೇಷಂಟ್ ಆದಷ್ಟು ಬೇಗ ತಗೊಂಡು ಹೋಗೋಕ್ಕೆ ಸಾಧ್ಯನೇ ಇಲ್ಲ. ತುಂಬ ಕಷ್ಟದಿಂದ ಹೋಗ್ಬೇಕು, ಸಾಗಬೇಕಾಗತ್ತೆ. ಆ ಥರ ದಾರಿ ಅಂತೂ ದುಸ್ಥಿತಿ ಆಗಿಬಿಟ್ಟಿದೆ. ಹಾಗಾಗಿ
ಬೆಳಗ್ಗೆ ಸಾಯಂಕಾಲ ಓಡಾಡೋದ್ರಿಂದ ಈ ರೋಡಲ್ಲಿ ಓಡಾಡೋಂಗಿಲ್ಲ. ಭಾರಿ ಅಧ್ವಾನ ಅಂದರೆ ಅದು ಹೇಳ್ಬಾರ್ದು, ಆ ಥರ ಆಗಿದೆ. ಈಗೆಲ್ಲ ನಿನ್ನೆ ಮೊನ್ನೆ ಒಂಚೂರು ಕಣ್ಣಿಗೆ ಇದು ಮಾಡಿದಾಗ ಒಂಚೂರು ಕ್ಯಾರ್ದು ಇದು ಮಾಡಿದ್ದಾರೆ, ಕಂಟೈನರ್ ಬಂತು.
ಮೊನ್ನೆ ಒಂದು ಮೊನ್ನೆ ಒಂದು ಕಂಟೈನರ್ ಬಂತು ಇಲ್ಲಿ. ಈ ರೋಡ್ನಲ್ಲಿ ಕಂಟೈನರ್ ಬಂದರೆ ಅಲ್ಲಿಂದ ಇಲ್ಲಿಗೆ ದಾಟತ್ತಿಗೆ ಮುಕ್ಕಾಲು ಗಂಟೆ ಆಯಿತು.
ಹಾಂ, ಹಾಂ, ಮುಕ್ಕಾಲು ಗಂಟೆ ಆಯಿತು.
ಅವನು ಸೈಡ್ ಬಿಡಾಟಿಲ್ಲ, ಬೇರೆ ಬಂದ ಅಷ್ಟೊತ್ತಿಗೆ ವೆಹಿಕಲ್ಸ್ ಆ ಕಡೆಯಿಂದ ನೂರು, ಈ ಕಡೆಯಿಂದ ನೂರು ಕೂಡ್ಕೊಂಡ್ಬಿಡ್ತವೆ.
ಅವ್ರ ಹಿಂದ್ಗಡೆ ವೆಹಿಕಲ್ಲು ಕುಡ್ಕೊಬಿಡ್ದು ಏನು ಮಾಡೋದು ಅದು ನೋಡಿ ಜನ ಇದು.
ಮುಕ್ಕಾಲು ಗಂಟೆ ಆಯಿತು ನಾವು ಅಲ್ಲಿಂದ ಇಲ್ಲಿ ಕ್ರಾಸ್ ಆಗತ್ತಿಗೆ.
ರಸ್ತೆಗಳ ಮೇಲಿನ ಗುಂಡಿಗಳನ್ನು ತಪ್ಪಿಸಲು ಸಾಕಷ್ಟು ವಾಹನ ಸವಾರರು ಅಪಘಾತಗಳಿಗೆ ತುತ್ತಾಗಿದ್ದಾರೆ. ಗುಂಡಿಗಳನ್ನು ಸರಿಪಡಿಸುವಂತೆ ಜನರು ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳಿಗೆ ಹಲವು ಬಾರಿ ಮನವಿ ಮಾಡಿದ್ದರೂ ಯಾವುದೇ ಪ್ರಯೋಜನವಾಗಿಲ್ಲ. ಪ್ರತಿನಿತ್ಯ ಹಿಡಿಶಾಪ ಹಾಕಿಕೊಂಡೇ ಸಂಚರಿಸುತ್ತಿದ್ದಾರೆ.
ಎರಡು ಮೂರು ವರ್ಷದಿಂದ ಇದೇ ರೋಡ್, ಇದೇ ಥರ ಒಂದು ಜೀಪು ಕಾರು ಏನಿಲ್ಲ. ಇನ್ಸೂರೆನ್ಸ್ ಗಾಡಿಗೆ ಮೂವತ್ತೈದು ಸಾವಿರ ಇನ್ಸೂರೆನ್ಸ್ ಬಂಪರ್ ಟು ಬಂಪರ್ ಕಟ್ಸ್ಕೊಂತಾರೆ ನಮ್ಮ ಜೀಪಿಗೆ. ರೋಡ್ ನೋಡ್ರೆ ದಿವಸ ಪಂಚರ್ ಗಾಡಿ, ಈ ಥರ ಪರಿಸ್ಥಿತಿ ಐತಿ. ಇವರು ಮೋಟಮ್ಮನ ಮಗಳು, ನಯನ ಮೋಟಮ್ಮನ ಮಗಳು ಏನೂ ಮಾಡಿಲ್ಲ. ಅವರು ಬೆನಿಫಿಟ್ ಬಂಗ್ಲೆ ತಗೊಳೋದು, ಎಸ್ಟೇಟ್ ತಗೊಳೋದು, ಎಲ್ಲೆಲ್ಲಿ ತೋಟ ತಗೊಳೋದು, ಇವೇ ಅವ್ರದ್ದು. ಎಲ್ಲಿ ಯಾರ್ದು ಏನೋ ಒಂದು ಆದರೂ ಇಲ್ಲಿ ಬಗೆಹರ್ಸಕ್ಕೆ ಬರೋಕ್ಕಿಲ್ಲ. ಹ್ಞೂ ಅಂತಾರೆ, ಬ ಹ್ಞೂ ಅಂತಾರೆ, ಸುಮ್ಮನೆ ಆಗ್ತಾರೆ. ಮನೆ ತಕ್ಕ ಹೋದ್ರೆ ಮೇಡಮ್ ಅವರೇ ಹಿಂಗೆ ಹಿಂಗಾಗಿದೆ, ರೋಡ್ ಇಲ್ಲ ಏನಿಲ್ಲ ಅಂದರೆ ಮಾಡ್ಸೋಣ ಅಂತಾರೆ, ಸುಮ್ಮನೆ ಆಗ್ತಾರೆ, ಏನು ಮಾಡೋಕ್ಕಿಲ್ಲ.
ಆಕ್ಸಿಡೆಂಟ್ಗಳು ಬೇಕಾದಷ್ಟಾಗಿದ್ದಾವೆ. ಆದರೆ ರೋಡ್ ಬಗ್ಗೆ ನಾವು ಏನು ಮಾತಾಡೋಂಗಿಲ್ಲ, ಅಷ್ಟು ಚೆನ್ನಾಗಿದೆ ರೋಡು, ತುಂಬ ಚೆನ್ನಾಗಿದೆ.
ಯಾಕೆ ಹಂಗಂತೀರಿ?
ರೋಡ್ ಬಗ್ಗೆ ಮಾತಾಡೋಂಗಿಲ್ಲ, ಯಾಕೆಂತಂದರೆ ಈ ಥರ ರೋಡ್ ಎಲ್ಲೂ ಸಿಗಲ್ಲ ನಮಗೆ, ಹುಡ್ಕೊಂಡೋದ್ರೂ ಸಿಗಲ್ಲ. ಇದು ಅಷ್ಟಮಂಗಲ ಹಾಕಿ ಹುಡುಕರು ಸಿಗಲ್ಲ ಈ ಥರ ರೋಡ್ಗಳು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲೂ ಇದು ಈ ಸರ್ಕಾರ ಬಂದ ಮೇಲಂತೂ ಅದನ್ನು ಬಾಯಲ್ಲಿ ನಮ್ಮ ಬಾಯಲ್ಲಿ ಹೇಳಿ ಪ್ರಯೋಜನ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಈ ಪುಕ್ಷಟ ಭಾಗ್ಯಗಳೆಲ್ಲ ಕೊಟ್ಟು ತುಂಬ ಚೆನ್ನಾಗಿ. ಇಲ್ಲಿಯ ಶಾಸಕರು ಬರ್ತಾರೆ, ಅದೇ ಅವ್ರಿಗೆ ಬೇಕಾದಂಗೆ ಬಂದು ಹೋಗ್ತಾರೆ ಅಷ್ಟೇ. ಅವ್ರಿಗೆ ಬೇಕಾದಾಗ ಸೆಕ್ಯೂರಿಟಿ ತಾಳ್ತಾರೆ, ಬರ್ತಾ ಇರ್ತಾರೆ, ಬಂದಾಗ ರೋಡ್ ಕಳ್ತಾರೆ, ಹೋಗ್ತಾ ಇರ್ತಾರೆ ಅಷ್ಟೇ. ಅವ್ರಿಗೆ ಯಾರು ಯಾರು ಯಾರೇನು ಬೇಕಾದ್ರೆ ಆಗಲಿ, ಅವ್ರದ್ದು ಡ್ರೆಸ್ಸಿಗೆ ಅವ್ರ ಕೆಲಸ ಆದ್ರೆ ಆಯ್ತು ಅಷ್ಟೇ. ಗುಂಡಿ ಬೆಂಗಳೂರಲ್ಲಿ ಆಗಿದೆಯಲ್ಲ, ಇದು ಬೆಂಗಳೂರು ಇಡೀ ಆಲ್ ಓವರ್ ಕರ್ನಾಟಕ ಪೂರ್ತಿ ಇದೇ ಚಿತ್ರಣ ಆಗ್ಬಿಟ್ಟಿದೆಯಲ್ಲ. ಇಲ್ಲ ಇದು ಕರೆಕ್ಟಾಗಿ ಮಾಡಲಿಲ್ಲ, ಮಾಹಿತಿ ತಗೊಂಡು ಮಾಡಲಿಲ್ಲ ಅಂತಂದರೆ ಉಗ್ರವಾದ ಹೋರಾಟ ಮಾಡಬೇಕಾಗಿ ಬರುತ್ತೆ ಇದು.
ಆದಷ್ಟು ಬೇಗ ಸ್ಥಳೀಯ ಶಾಸಕರು ಗುಂಡಿ ಬಿದ್ದಿರುವ ರಸ್ತೆಗೆ ತಾತ್ಕಾಲಿಕವಾಗಿ ಜಲ್ಲಿ ವ್ಯವಸ್ಥೆ ಕಲ್ಪಿಸಿ ಮಳೆಗಾಲ ಮುಗಿಯುತ್ತಿದ್ದಂತೆ ಉತ್ತಮ ಗುಣಮಟ್ಟದ ರಸ್ತೆ ಕಾಮಗಾರಿ ಮಾಡಬೇಕು ಎಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ.